ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ಈ ವಿಡಿಯೋ ತುಂಬ ತಡವಾಗಿ ಅಪ್ಲೋಡ್ ಆಗ್ತಾ ಇದೆ, ಕ್ಷಮೆ ಇರಲಿ. ಆ್ಯಂಡ್ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಫ್ರೆಶ್ ಆಗಿರುವಂತಹ ಈರುಳ್ಳಿ ನೋಡಬಹುದು ನೋಡಬಹುದು ಸೈಜ್ಗಳು ಕೂಡ ಬಿಗ್ ಸೈಜಲ್ಲಿ ಇದ್ದಾವೆ. ಇದಕ್ಕೆ ಏನು ರೇಟ್ ಇದೆ ಅಂತ ಹೇಳಿ ಇವಾಗ ನಾವು ಚೆಕ್ ಮಾಡ್ತಾ ಹೋಗೋಣ. ಆ್ಯಂಡ್ ಅದ್ರ ಜೊತೆಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ವಿಡಿಯೋಗಳನ್ನ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ನೀವು ಚೆಕ್ ಮಾಡಬಹುದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ. ಅದ್ರ ಜೊತೆಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ ಕೂಡ ನಾವು ಮೆನ್ಷನ್ ಮಾಡಿರ್ತೀವಿ, ಜೊತೆಗೆ ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಿದೆ ಅನ್ನೋದನ್ನ ಕೂಡ ನಾವು ಮೆನ್ಷನ್ ಮಾಡಿರ್ತೀವಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date three nine two thousand twenty five ಬುಧವಾರ. ಇವತ್ತಿನ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೆ ಮುಂಚೆ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ನಾನು ನಿಮಗೆ ಮೊದಲೇ ಹೇಳಿದೆ, ಸೈಜ್ ವೈಸ್ಗಳ ಮೇಲೆ ರೇಟ್ ಮೆನ್ಷನ್ ಮಾಡಿರ್ತೀವಿ, ನೀವು ಸ್ಕಿಪ್ ಮಾಡ್ದಿತಿ ನೋಡಬೇಕು ಅಂತ ಹೇಳಿಬಿಟ್ಟು. ಯಾಕಂದರೆ ಅದು ಆ ಸೈಜ್ ವೈಸ್ಗಳ ರೇಟಲ್ಲೇ ನಾವು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿಯ ಟಾಪ್ ರೇಟ್ನ ತಿಳಿಸ್ಕೊಡ್ತೇ ತಿಳಿಸ್ಕೊಡ್ತೀವಿ. ಸೊ ಹಾಗಾಗಿ ನೀವು ಅದನ್ನು ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ ಅಂತಲೇ ಕ್ಲಿಯರಾಗಿ ಹೇಳಿರ್ತೀವಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿಮೂರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಕಡಿಮೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ, ನೋಡ್ಕೊಳ್ಳಿ. ನೆಕ್ಸ್ಟು ಮಾರ್ನಿಂಗ್ ಮಾರ್ನಿಂಗ್ ಬೇರೆ ವೀಡಿಯೋಗಳು ಬರ್ತವೆ ನಾಳೆ ದಿನದ್ದು. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಸೊ ಬೇಕಾದವರು ಕೊಂಡ್ಕೊಳ್ಬಹುದು. ಕೊಂಡ್ಕೊಳ್ಳೋಕ್ಕೆ ನಿಮಗೆ ಕಷ್ಟ ಆಗ್ತಿದೆ ಅಂದರೆ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟಿಗೆ ಬಂದು ಏನು ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಂಡು ಕೊಂಡ್ಕೊಳೋದು ಕೊಂಡ್ಕೊಬಹುದು. ಹದಿನಾಲ್ಕು ರೂಪಾಯಿ ಕೆ ಜಿ ಇತ್ತು. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೋಡಬಹುದು. ಇದು ಇವತ್ತಿನ ಮಾರ್ಕೆಟ್ನಲ್ಲಿ ನಡೆದಿರುವಂತಹ ಈರುಳ್ಳಿ ಸಾರಿ ಆಲೂಗಡ್ಡೆ ರೇಟು ಇದಾಗಿದೆ. ಇವತ್ತಿನ ದಿನ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಇವತ್ತು ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಕೂಡ ಇದೆ, ನೋಡಬಹುದು. ಅದ್ರ ಜೊತೆಗೆ ನಿಮಗೆ ಬೇಕಾದರೆ ಕಾಲ್ ಮಾಡಬಹುದು. ನೀವು ಯಾವುದೇ ಟೈಮಿಗೆ ಕಾಲ್ ಮಾಡಿದ್ರೂ ಕಾಲ್ ಪಿಕ್ ಮಾಡ್ತಾರೆ. ಇವತ್ತು ನಿಮಗೆ ಸ್ಟಾಕ್ ಇಲ್ಲ ಅಂದರೆ ನಾಳೆ ಕೂಡ ಸೇಮ್ ರೇಟಲ್ಲೇ ನಿಮಗೆ ಕೊಂಡು ಕೊಟ್ಟು ಕಳಿಸ್ತಾರೆ ನೀವು ಕೇಳಿರುವಂತಹ ಜಾಗಕ್ಕೆ. ಇಲ್ಲಾಂದರೆ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ನೀವು ಕೂಡ ಮಾರ್ಕೆಟಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಂಡು ನೀವು ಕೂಡ ಕೊಂಡ್ಕೊಂಡು ಹೋಗಬಹುದು. ಇದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ಅದ್ರ ಜೊತೆಗೆ ಯಾರೆಲ್ಲ ಆಲೂಗಡ್ಡೆ ಬೆಳೆದಿದ್ದೀರಲ್ವ, ನೀವು ಕೂಡ ರೈತರು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಆ್ಯಂಡ್ ಯಾವುದೇ ರೀತಿಯ ನಿಮಗೆ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಆ ರೀತಿ ಯಾವುದು ನೀವು ತರೋದು ಬೇಡ. ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ನೋಡಬಹುದು, ಈ ಈರುಳ್ಳಿಗೆ ಒಂದು ರೂಪಾಯಿ ಕೆ ಜಿ ಇದೆ. ಇದನ್ನು ನಿಜವಾಗ್ಲೂ ಹೇಳೋಕ್ಕೇ ಬೇಜಾರಾಗತ್ತೆ. ಆ್ಯಂಡ್ ಸ್ವಲ್ಪ ಡಬಲ್ ಪತ್ತಿ ಇಲ್ಲ, ನೋಡಬಹುದು, ನೋಡಿದ್ರೆ ಗೊತ್ತಾಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಒಂದು ರೂಪಾಯಿಂದ ಈರುಳ್ಳಿ ರೇಟು ಶುರುವಾಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು.
ಸ್ವಲ್ಪ ಡ್ಯಾಮೇಜ್ ಇದೆ, ಹಾಗಾಗಿ ನಿಮಗೆ ಕಡಿಮೆ ರೇಟಿಗೆ ಅಂದರೆ ಒಂದು ರೂಪಾಯಿಗೆ ಸಿಗ್ತಾ ಇದೆ ನೋಡ್ಬೋದು. ಇದು ಹನ್ನೊಂದು ರೂಪಾಯಿ ಕೆ ಜಿ ಇದೆ, ಸಾವಿರದ ನೂರು ರೂಪಾಯಿ ಆಗುತ್ತೆ. ನಿಮ್ಗೆ ಅಲ್ಲಿಂದನೇ ಶುರು ಆಗುತ್ತೆ, ಒಂದು ಎರಡು ಮೂರು ನಾಲ್ಕು ಐದು ಈ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ. ತುಂಬ ಚಿಕ್ಕ ಸೈಜ್ಗಳು ನೋಡಿಕೊಂಡು ನೀವು ಕೂಡ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಂಡು ಹೋಗಬಹುದು. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ಈರುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಸೊ ನೋಡಬಹುದು, ಪ್ರತಿಯೊಬ್ಬರು ಗಮನಿಸಬೇಕಾಗತ್ತೆ ಈರುಳ್ಳಿ ರೇಟನ್ನು. ಸೊ ಫಸ್ಟು ನೀವು ಡ್ಯಾಮೇಜ್ ಆಗದೇ ಇರೋಂಗೆ ಯಶವಂತಪುರ ಮಾರ್ಕೆಟ್ಗೆ ತಂದರೆ ಒಳ್ಳೆ ರೇಟೇ ಸಿಗತ್ತೆ. ಅಂದರೆ ಹದಿನೈದು ಹದಿನಾರು ಈ ರೇಂಜಲ್ಲಿ ಸಿಗತ್ತೆ. ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಗೊತ್ತಿರೋ ಹಾಗೆಯೇ ಇವತ್ತು ಒಂದೊಂದು ರೂಪಾಯಿ ಜಾಸ್ತಿ ಆಗಿದೆ ನೋಡಬಹುದು. ಇದಕ್ಕೆ ನಿಮಗೆ ನಿನ್ನೆ ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿ ಇತ್ತು, ಇವತ್ತು ಹದಿನಾರು ರೂಪಾಯಿ ನಡೀತಾ ಇದೆ. ಹದಿಮೂರು ಹದಿನಾಲ್ಕು ಹದಿನೈದು ಈ ರೇಂಜಲ್ಲಿತ್ತು. ಇದು ನೋಡ್ಬೋದು, ಹದಿಮೂರು ರೂಪಾಯಿ ಕೆ ಜಿ ಇದೆ, ಒಂದು ಕ್ವಿಂಟಲ್ಗೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಇವತ್ತಿನ ಮಾರ್ಕೆಟ್ನಲ್ಲಿ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಗ್ರಾಹಕರಾಗಿದ್ದರೆ, ರೈತರಾಗಿದ್ದರೆ ಪ್ರತಿದಿನ ವೀಡಿಯೋಗಳನ್ನ ಗಮನಿಸಿ. ಒಂದು ಎರಡು ರೂಪಾಯಿ ಜಾಸ್ತಿ ಆಗ್ತಾ ಇದೆ ನಿಧಾನದಲ್ಲಿ, ಒಂದೊಂದು ದಿನವೂ ಅಥವಾ ಎರಡು ಎರಡು ಮೂರು ದಿನಕ್ಕೆ ಒಂದೊಂದು ರೂಪಾಯಿ ಜಾಸ್ತಿ ಆಗ್ತಾ ಇದೆ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನ ರೇಟ್ನ ನೋಡಿಕೊಂಡು ನೆಕ್ಸ್ಟ್ ನೀವು ತರಬೇಕಾಗತ್ತೆ. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಈರುಳ್ಳಿ ರೇಟು ಇದಾಗಿದೆ. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು ನೋಡಬಹುದು. ಹದಿನೆಂಟು ರೂಪಾಯಿಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಬಿಗ್ ಸೈಜ್ ಈರುಳ್ಳಿ ಸಿಗ್ತಾ ಇದೆ. ಹಾಗೆಯೇ ಡಬಲ್ ಪತ್ತಿ ಇದೆ, ಡ್ಯಾಮೇಜ್ ಇಲ್ಲ, ಚೆನ್ನಾಗಿ ಡ್ರೈ ಆಗಿದೆ. ಇದಕ್ಕೆ ನಿಮಗೆ ಹದಿನೆಂಟು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಒಂದು ಕ್ವಿಂಟಲ್ಗೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಯಾರೆಲ್ಲ ಈ ವಿಡಿಯೋಗಳನ್ನ ನೋಡ್ತಿದ್ದೀರಲ್ವ ರೈತರು, ಇದನ್ನು ಮುಖ್ಯವಾಗಿ ಗಮನಿಸಬೇಕಾಗತ್ತೆ, ನೋಡ್ಬ ನೋಡಬೇಕಾಗತ್ತೆ. ವಿಡಿಯೋಗಳನ್ನ ಗಮನಿಸ್ಕೊಳ್ಳಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ರೇಟು ಸ್ವಲ್ಪ ಜಾಸ್ತಿ ಆಗಿದೆ. ಅಂದರೆ ನೀವು ಇದನ್ನು ಕ್ಲಿಯರಾಗಿ ಒಂದು ಕ್ಲಾರಿಟಿ ತೊಗೊಬೇಕು ಅಂದರೆ ನಾವು ಏನು ಸೈಜ್ ವೈಸ್ಗಳ ರೇಟ್ನ ನಾವು ಮೆನ್ಷನ್ ಮಾಡಿರ್ತೀವಲ್ವ, ಅಲ್ಲಿ ನೀವು ಚೆಕ್ ಮಾಡಿದ್ರೇ ನಿಮಗೆ ಒಂದು ಒಳ್ಳೆ ಕ್ಲಾರಿಟಿ ಸಿಗತ್ತೆ. ಹಾಗೆಯೇ ರೈತರು ಯಾರೆಲ್ಲ ಸ್ವಲ್ಪ ದಿನ ಸ್ಟೋರ್ ಮಾಡಬಹುದು ಅನ್ನಂಗಿದ್ರೆ ನೀವು ಒಂದು ಸ್ವಲ್ಪ ದಿನ ಸ್ಟೋರ್ ಮಾಡೇನೆ ತನ್ನಿ. ಯಾಕಂದರೆ ಇವಾಗ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದು ರೂಪಾಯಿ ಅಂತೆ ರೇಟು ಜಾಸ್ತಿ ಆಗ್ತಾಯಿದೆ. ಸೊ ನೋಡಿಕೊಂಡು ಯಶವಂತಪುರ ಮಾರ್ಕೆಟ್ಗೆ ನೀವು ಕೂಡ ತರಬಹುದು. ಬೈ ಚಾನ್ಸ್ ರೇಟ್ ಜಾಸ್ತಿ ಆದರೆ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಈ ರೇಂಜಿಗೆ, ಅಂದರೆ ಇವಾಗ ಟಾಪ್ ರೇಟ್ ಏನು ನಡೀತಿದೆಯಲ್ವ ಹದಿನೇಳು ಹದಿನೆಂಟು ಈ ರೇಂಜಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರು ಈ ರೇಂಜಿಗಾದರೆ ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗತ್ತೆ, ವೆಯ್ಟ್ ಮಾಡಿ ತರೋದು ಒಳ್ಳೆಯದು ಅನಿಸುತ್ತೆ. ಸೊ ಯಾರೆಲ್ಲ ಶುಂಠಿ ಬೆಳ್ಳುಳ್ಳಿ ಆಲೂಗಡ್ಡೆ ಬೆಳೆದಿರುವಂತಹ ರೈತರು, ಶುಂಠಿಗೆ ಇವತ್ತು ಕೂಡ ಒಳ್ಳೆ ರೇಟೇ ಇದೆ, ಇವತ್ತು ಕೂಡ ರೇಟ್ ಚೆನ್ನಾಗೇ ಇತ್ತು. ಹಾಗೆಯೇ ಬೆಳ್ಳುಳ್ಳಿ ರೇಟ್ ಕೂಡ ನೂರು ರೂಪಾಯಿ ನೂರ ಹತ್ತು ನೂರ ಇಪ್ಪತ್ತು ಟಾಪ್ ರೇಟ್ ನಡೀತಾ ಇದೆ. ಸೊ ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನ ರೇಟು ನೀವು ತಿಳ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ರೈತರು ಯಾರಾದರೂ ಇದ್ದರೆ ತಂದು ಮಾರಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ನ ನೋಡೋಣ. ಅದರಲ್ಲಿ ನಮ್ಮ ಯಶವಂತಪುರ ಮಾರ್ಕೆಟ್ಗೆ ಬಂದಿರುವಂಥದ್ದು onion thirty eight thousand one twenty eight bags ಬಂದಿದೆ and potato twenty eight thousand eight hundred and eighty two bags ಬಂದಿದೆ. Garlic Thousand seven sixty nine bags ಬಂದಿದೆ and ginger four eighty bags ಬಂದಿದೆ. ನೋಡ್ಬೋದು, ಇದರಲ್ಲಿ onion thirty eight thousand one twenty eight bags ಬಂದಿದೆ. ನಿನ್ನೆ ಫೋರ್ಟಿ ತೌಸಂಡ್ ಮೇಲೆ ಬಂದಿತ್ತು, ಇವತ್ತು ಒಂದು ಎರಡು ಸಾವಿರ ಮುನ್ ಎರಡೂವರೆ ಸಾವಿರ ಬ್ಯಾಗ್ಸ್ ಕಡಿಮೆ ಬಂದಿದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಇದರಲ್ಲಿ ಎಷ್ಟು ಪರ್ಸೆಂಟ್ ನಮ್ಮ ಕರ್ನಾಟಕದ ಈರುಳ್ಳಿ ಬಂದಿದೆ ಆ್ಯಂಡ್ ಎಷ್ಟು ಪರ್ಸೆಂಟು ಮಹಾರಾಷ್ಟ್ರ ಈರುಳ್ಳಿ ಬಂದನ ಬಂದಿದೆ ಅನ್ನೋದನ್ನ ನಾವು ಚೆಕ್ ಮಾಡಬೇಕಾಗತ್ತೆ. ರೈತರು ನೀವು ಯಾವುದೇ ಹಳ್ಳಿಯಲ್ಲಿದ್ರೂ ಒಂದು ಮೊಬೈಲ್ ಓಪನ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಟುಡೇ ಆನಿಯನ್ ರೇಟ್ ಅಂತ ಹಾಕಿ ಹುಡ್ಕಿದ್ರೂ ವೀಡಿಯೋಗಳು ಸಿಗ್ತವೆ. ಅದ್ರ ಜೊತೆಗೆ ಮೂರ್ತಿ ಯೂಟ್ಯೂಬ್ ಚಾನಲ್ ಅಂತ ಹಾಕಿ ಸರ್ಚ್ ಮಾಡಿದ್ರೂ ವೀಡಿಯೋಗಳು ಸಿಗ್ತವೆ. Onion supply T V A P M C YouTube channel ಅಂತ ಹಾಕಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಆಗುತ್ತೆ. ನೋಡಬಹುದು ನೀವು ಎವ್ರಿ ಡೇ ವೀಡಿಯೋಗಳನ್ನ ನೋಡಬಹುದು. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಎವ್ರಿ ಡೇ ನಮ್ಮ ಏನು ವೀಡಿಯೋಗಳು ಹಾಕಿದ ತಕ್ಷಣವೇ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಇವತ್ತು ತುಂಬ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ನಿಮಗೆ ಇವತ್ತಿನ ದಿನ ನಾವು ಹಾಕಿದ ತಕ್ಷಣ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗಬಹುದು. ಆ್ಯಂಡ್ ನಾಳೆ ಕೂಡ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡಬಹುದು. ರೇಟು ಒಂದೇ ಸೇಮ್ ರೇಟಲ್ಲೇ ಇರುತ್ತೆ. ಅಂದರೆ ನಿಮಗೆ ಏನು ಬೇಕು, ಈರುಳ್ಳಿ ಬೇಕು ಅಥವಾ ಆರು ಆಲೂಗಡ್ಡೆ, ಬೆಳ್ಳುಳ್ಳಿ ಯಾವ್ದು ಬೇಕು ಅಂತ ಹೇಳಿ ನೀವು ಕಾಲ್ ಮಾಡಿ ಯಾವಾಗ ಇನ್ಫಾರ್ಮ್ ಮಾಡಿದ್ರು ಸೊ ನಾಳೆ ರೇಟಲ್ಲಿ ಏನು ರೇಟಲ್ಲಿ ನಿಮಗೆ ಸಿಗತ್ತೆ ಅನ್ನೋದನ್ನ ಮಾರ್ನಿಂಗ್ ನಿಮ್ಗೆ ಕನ್ಫರ್ಮ್ ಮಾಡಿ ನಿಮಗೆ ಕಳಿಸ್ಕೊಡುವಂತಹ ಜವಾಬ್ದಾರಿ ನಮ್ಮದಾಗಿರುತ್ತೆ. ಇವತ್ತು ತುಂಬ ಲೇಟ್ ಆದ್ರೂ ವೀಡಿಯೋಗಳನ್ನ ಯಾಕೆ ಹಾಕ್ತಾ ಇದ್ದೀವಿ ಅಂದರೆ ನಿಮಗೆ ಇವತ್ತಿನ ದಿನ ಏನು ರೇಟ್ ನಡೆದಿದೆ ಅನ್ನೋದನ್ನ ನಿಮಗೂ ಕೂಡ ಒಂದು ಕ್ಲಾರಿಟಿ ಸಿಗಬೇಕು. ಹಾಗೆಯೇ ಎಷ್ಟು ರೂಪಾಯಿ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿಗೆ ಜಾಸ್ತಿ ಆಗಿದೆ ಅನ್ನೋದು ನಿಮಗೂ ಕೂಡ ಗೊತ್ತಾಗಬೇಕು. ಯಾಕಂದರೆ ತುಂಬ ಜನ ರೈತರು ವೆಯ್ಟ್ ಮಾಡ್ತಾ ಇರ್ತೀರ ಇವತ್ತಿನ ದಿನ ಏನು ರೇಟ್ ನಡೆದಿದೆ ಅನ್ನೋದನ್ನ. ಸೊ ಅದ್ರ ಜೊತೆಗೆ ಇವತ್ತು ನೀವು ನಮ್ಮ ವಾಟ್ಸಪ್ ಲಿಂಕ್ನ ಮೇ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ವೀಡಿಯೋಗಳು ಸಿಗತ್ತೆ ಅನ್ನೋದನ್ನ ಚಿಕ್ಕ ವೀಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತಿರೋವಂಥದ್ದು. ರೇಟ್ ಕೂಡ ಇರುತ್ತೆ ಆ್ಯಂಡ್ ಸೇಮ್ ವೀಡಿಯೋಗಳು ಕೂಡ ಇರುತ್ತೆ. ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ಯಾವ ವೀಡಿಯೋದಲ್ಲಿರುವಂತಹ ಈರುಳ್ಳಿ ಬೇಕು ಅನ್ನೋದನ್ನ, ಯಾವ ರೇಟಲ್ಲಿರುವಂತಹ ಬೆಳ್ಳುಳ್ಳಿ, ಈರುಳ್ಳಿ, ಆಲೂಗಡ್ಡೆ, ಶುಂಠಿ ಬೇಕು ಅನ್ನೋದನ್ನ ಕನ್ಫರ್ಮ್ ಮಾಡಿದ್ರೆ ನಮ್ಮ ಕಡೆಯಿಂದ ನಿಮಗೂ ಕೂಡ ಕಳಿಸ್ಕೊಡ್ತೀವಿ ರೈತ ಗ್ರಾಹಕರಿಗೆ, ರೈತರಿಗೆ. ಬಟ್ ನೀವೇನು ಅವತ್ತಿನ ದಿನ ಏನು ರೇಟ್ ನಡೆದಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಬಹುದು. ಹಾಗೆಯೇ ನಿಮಗೆ ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೇಕು ಅಂದರೆ ಏನು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆಯಲ್ವ, ಇದನ್ನು ಶೇರ್ ಮಾಡಿ ಬೇರೆಯವರಿಗೂ ಕೂಡ ಶೇರ್ ಮಾಡಿಬಿಟ್ಟು ನೀವು ಬೇರೆಯವ್ರ ಕಡೆಯಿಂದನೂ ಕೂಡ ತರಿಸ್ಕೊಳ್ಬಹುದು. ಅಂದರೆ ಯಾರೇ ಈ ನಂಬರಿಗೆ ಕಾಲ್ ಮಾಡಿದ್ರೂ ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ಒಂದೊಳ್ಳೆ ಕ್ವಾಲಿಟಿನ ಕಳಿಸ್ಕೊಡುವಂತಹ ಜವಾಬ್ದಾರಿ ನಮ್ಮದಾಗಿರುತ್ತೆ. ಆ್ಯಂಡ್ ಇವಾಗ ನಾವು ಯಶವಂತಪುರ ಮಾರ್ಕೆಟ್ಗೆ ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ನ ರೇಟು, ಸೈಜ್ ವೈಸ್ಗಳ ರೇಟು ನೋಡ್ತಾ ಹೋಗೋಣ. ಹಾಗೆ ಎಷ್ಟು ಪರ್ಸೆಂಟು ನಮ್ಮ ಕರ್ನಾಟಕದ ಆನಿಯನ್ ಬಂದಿದೆ ಅಂತ ಹೇಳಿ ನಾವಿವಾಗ ಚೆಕ್ ಮಾಡೋದಾದರೆ ನಲವತ್ತು ಪರ್ಸೆಂಟ್ ಅರೈವಲ್ಸು ಕರ್ನಾಟಕದ ಆನಿಯನ್ ಬಂದಿದೆ. ಇನ್ನು ಉಳಿದಿರುವಂತಹ ಅರವತ್ತು ಪರ್ಸೆಂಟ್ ಅರೈವಲ್ಸು ಮಹಾರಾಷ್ಟ್ರ ಕಡೆಯಿಂದ ಬಂದಿದೆ. ಸೊ ಇದು ಇವಾಗ ಏನಾಗಬೇಕು ಗೊತ್ತಾ, ನಲ್ವತ್ತು ಇದೇ ರೀತಿ ಜಾಸ್ತಿ ಆಗ್ತಾ ಹೋಗಬೇಕು ಕರ್ನಾಟಕದ ಅರೈವಲ್ಸು, ಮಹಾರಾಷ್ಟ್ರ ಅರೈವಲ್ಸು ಕಡಿಮೆ ಆಗ್ತಾ ಹೋಗಬೇಕು. ಆವಾಗನೂ ಕೂಡ ರೇಟ್ ಜಾಸ್ತಿ ಆಗಬಹುದು. ಇದ್ದಕ್ಕಿದ್ದಂಗೆ ಸಡನ್ನಾಗಿ ನಿಮಗೆ ಕರ್ನಾಟಕದ ಆನಿಯನ್ಗೆ ಯಾರೆಲ್ಲ ಕರ್ನಾಟಕದ ಬೆಳೆ ಬೆಳೆದಿದ್ದೀರಲ್ವ ಎಲ್ರಿಗೂ ಒಂದು ಇಪ್ಪತ್ತೈದು ರೂಪಾಯಿಂದ ಮೂವತ್ತು ರೂಪಾಯಿ ತನಕ ಟಾಪ್ ರೇಟ್ ಹೋಯಿತು ಅಂದರೆ ಎಷ್ಟು ಅರೈವಲ್ಸ್ ಬರ್ಬೋದು ನಮ್ಮ ಕರ್ನಾಟಕದ ಒಳಗಡೆನೆ ಅನ್ನೋದನ್ನ ಒಂದು ಗೆಸ್ ಮಾಡೋಣ. ಯಾರೆಲ್ಲ ಕರ್ನಾಟಕ ಇಲ್ಲಿ ನಮ್ಮ ಬೆಳೆದ ಕರ್ನಾಟಕದ ಆನಿಯನ್ನು ಬೆಳೆದಿದ್ದೀರಲ್ವ ಎಲ್ಲರೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಯಾವ ಊರಿನ ಈರುಳ್ಳಿ, ಹಾಗೆಯೇ ನಿಮ್ಮ ಊರು ಜೊತೆಗೆ ನೀವು ಎಷ್ಟು ಕ್ವಿಂಟಲ್ ಬೆಳೆದಿದ್ದೀರಾ ಅಂತ ಹೇಳಿ ತಿಳಿಸ್ಕೊಡಿ. ಆ್ಯಂಡ್ ಇವಾಗ ನೀವು ಮಾರೋದಾದರೆ ಏನು ರೇಟಿಗೆ ಹೋಗುತ್ತೆ, ಒಂದು ಹದಿನೈದು, ಹದಿನಾರು, ಹದಿನೇಳು ಈ ರೇಂಜಲ್ಲಿ ಹೋಗುತ್ತೆ. ತಕ್ಷ ಇದ್ದಕ್ಕಿದ್ದಂಗೆ ನಿಮ್ಗೊಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಆದರೆ ಎಷ್ಟು ಜನ ತರ್ತೀರಾ ಬೆಂಗಳೂರು ಯಶವಂತಪುರ ಮಾರ್ಕೆಟ್ಗೆ ಅನ್ನೋದನ್ನ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇವಾಗ ನಾವು ಚೆಕ್ ಮಾಡ್ತಾ ಹೋಗೋಣ ಕರ್ನಾಟಕದ ಆನಿಯನ್ಗೆ ಏನು ರೇಟ್ ನಡೆದಿದೆ ಟಾಪ್ ರೇಟ್ ಅಂತ ಹೇಳಿಬಿಟ್ಟು. ಅದರಲ್ಲಿ ವಿಜಯಪುರದ ಓಲ್ಡ್ ಆನಿಯನ್ಗೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ ಇನ್ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಇವತ್ತು ಕರ್ನಾಟಕದ ಒಳಗಡೆ ಟ್ವೆಲ್ ತೌಸಂಡ್ ಬ್ಯಾಗ್ಸು ಈರುಳ್ಳಿ ಬಂದಿದೆ. ಸೊ ಆ ಈರುಳ್ಳಿಗೆ ಏನು ರೇಟ್ ಹೋಗಿದೆ ಅನ್ನೋದು ನೋಡೋದಾದರೆ ನೀವು ಅದರಲ್ಲಿ best size quality onions fifteen percent ಬಂದಿದೆ ಬೆಸ್ಟ್ ಕ್ವಾಲಿಟಿ ಆನಿಯನ್ಸು. ಅದರಲ್ಲಿ ನೀವು ಮಿಕ್ಸ್ ತಂದಿದ್ದು ಏಯ್ಟಿ ಫೈವ್ ಪರ್ಸೆಂಟ್ ಬಂದಿದೆ ಕರ್ನಾಟಕದ ಆನಿಯನ್ನಲ್ಲಿ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಏಳ್ನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಮಿಕ್ಸ್ ಆನಿಯನ್ಗೆ ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಇದನ್ನು ಮೇಯ್ನ್ ನೀವು ಗಮನಿಸಬೇಕಾಗತ್ತೆ. ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದು ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಏಳ್ನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಹದಿನೆಂಟು ರೂಪಾಯಿ ತನಕ ಟಾಪ್ ರೇಟ್ ಹೋಗಿದೆ. ಸಾವಿರದ ಎಂಟುನೂರು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಇವಾಗ ಕರ್ನಾಟಕದ ಆನಿಯನು. ಅದರಲ್ಲಿ ಮಿಕ್ಸ್ ತಂದಿರುವಂತಹ ಈರುಳ್ಳಿಗೆ ಕೇವಲ ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಇದರಲ್ಲಿ ಮಿಕ್ಸ್ ತಂದಿದ್ದೇ ಜಾಸ್ತಿ, ಏಯ್ಟಿ ಫೈವ್ ಪರ್ಸೆಂಟು ಮಿಕ್ಸೇ ತಂದಿದ್ದಾರೆ. ಅದರಲ್ಲಿ ಉಳಿದಿರುವಂತಹ ಕ್ವಾಲಿಟಿ ಈರುಳ್ಳಿ ಫಿಫ್ಟೀನ್ ಪರ್ಸೆಂಟ್ ಅಷ್ಟೇ ನಮ್ಮ ಯಶವಂತಪುರ ಮಾರ್ಕೆಟ್ಗೆ ಕರ್ನಾಟಕದ ಆನಿಯನ್ ಬಂದಿರೋವಂಥದ್ದು. ಅದನ್ನ ನೀವು ಮೇಯ್ನ್ ಗಮನಿಸಬೇಕಾಗತ್ತೆ. ಅದಕ್ಕೆ ನಿಮಗೆ ಹೇಳ್ತಿರೋದು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ಆವಾಗನೇ ನಿಮಗೆ ಒಂದು ಒಳ್ಳೆ ರೇಟು ಸಿಗತ್ತೆ. ಅದ್ರ ಜೊತೆಗೆ ಡ್ಯಾಮೇಜ್ ಇದ್ದಲ್ಲಿ ಅದು ಬೇಗನೆ ನೀವು ಅದನ್ನು ಡಿವೈಡ್ ಮಾಡಿಬಿಟ್ಟು ತಂದರೆ ತುಂಬಾ ಒಳ್ಳೆಯದಾಗತ್ತೆ. ನೋಡಿಕೊಂಡು ನೀವು ತರಬೇಕಾಗತ್ತೆ. ಡ್ಯಾಮೇಜ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಂದರೆ ತುಂಬ ರೇಟು ಕಡಿಮೆಗೆ ಹೋಗುತ್ತೆ. ಇದು ಮುಖ್ಯವಾಗಿ ನೀವು ಗಮನಿಸಬೇಕಾಗಿರುವಂಥದ್ದು. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೆದಿದೆ ಅಂತ ಹೇಳಿ ಇವಾಗ ನಾವು ಚೆಕ್ ಮಾಡೋದಾದರೆ ಇದು ಅರವತ್ತು ಪರ್ಸೆಂಟ್ ಅರೈವಲ್ಸ್ ಬಂದಿದೆ ಮಹಾರಾಷ್ಟ್ರ ಕಡೆಯಿಂದ. ಅದಕ್ಕೆ ಒನ್ ಟು ಟೂ ಲಾಟ್ಗೆ ಎರಡು ಸಾವಿರದ ನೂರು ರೂಪಾಯಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿ ತನಕ ನಡೆದಿದೆ. ಇಪ್ಪತ್ತೊಂದು ರೂಪಾಯಿಂದ ಇಪ್ಪತ್ತ್ಮೂರು ರೂಪಾಯಿ ತನಕ ನಡೆದಿದೆ. ಬಿಗ್ ಸೈಜ್ ಈರುಳ್ಳಿ ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ನಡೆದಿದೆ. ಮುಕ್ಕಾಲು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ನಡೆದಿದೆ. ಹಾಗೆ ಮೀಡಿಯಮು ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ನಡೆದಿದೆ. ಗೋಲ್ಟಾ ನೂರು ಸಾರಿ ಎಂಟುನೂರು ರೂಪಾಯಿಂದ ಒಂಬೈನೂರು ರೂಪಾಯಿ ತನಕ ನಡೆದಿದೆ. ಗೋಲ್ಟಿ ಇನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ನಡೆದಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ ಎರಡು ಇನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ ಏಳ್ನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ನಡೆದಿದೆ. ಸೊ ಇದರಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕಾಗಿರೋದು, ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಮಹಾರಾಷ್ಟ್ರ ಈರುಳ್ಳಿಗೆ ಟಾಪ್ ರೇಟ್ ನೀವು ನೋಡೋದಾದರೆ ಇಪ್ಪತ್ತೊಂದು ರೂಪಾಯಿಂದ ಇಪ್ಪತ್ತ್ಮೂರು ರೂಪಾಯಿ ತನಕ ಹೋಗಿದೆ. ನಮ್ಮ ಕರ್ನಾಟಕ ಈರುಳ್ಳಿಗೆ ಹದಿನೆಂಟು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ, ಸಾವಿರದ ಎಂಟುನೂರು ರೂಪಾಯಿ. ನಿನ್ನೆ ಸಾವಿರದ ಏಳ್ನೂರು ರೂಪಾಯಿ ಇತ್ತು, ಒಂದು ಟೂ ಡೇಸ್ ಬ್ಯಾಕು ಸಾವಿರದ ಐನೂರು ರೂಪಾಯಿ ಇತ್ತು. ಇದನ್ನು ನೀವು ಗಮನಿಸಬೇಕಾಗತ್ತೆ. ಇವತ್ತು ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಬೆಲೆ, ಕರ್ನಾಟಕದ ಈರುಳ್ಳಿ ಬೆಲೆ ಒಂದು ರೂಪಾಯಿ ಜಾಸ್ತಿ ಆಗಿದೆ. ಇದೇ ರೀತಿಯೇ ಜಾಸ್ತಿ ಆಗ್ತಾ ಹೋದರೆ ನಮ್ಮ ಕರ್ನಾಟಕದ ಈರುಳ್ಳಿಗೆ ರೇಟು ಕೂಡ ಆಗಬಹುದು. ಆ್ಯಂಡ್ ಅದ್ರ ಜೊತೆಗೆ ನೀವು ಡೈಲಿ ವೀಡಿಯೋಗಳನ್ನ ನೋಡ್ತಾ ಹೋಗಿ. ಯಾರೆಲ್ಲ ರೈತರು ವೀಡಿಯೋಗಳ ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ ತರಬೇಕು ಅಂತ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಯಾವಾಗ ತರ್ತೀರಾ ಅಂತ ಹೇಳಿಬಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಎಷ್ಟು ಕ್ವಿಂಟಲ್ ಬೆಳೆದಿದ್ದೀರಾ ಅಂತ ಹೇಳಿಬಿಟ್ಟು. ಆ್ಯಂಡ್ ಇವತ್ತು ರೇಟು ಜಾಸ್ತಿ ಆಗಿದೆ ಒಂದು ರೂಪಾಯಿ. ನೆಕ್ಸ್ಟ್ ನಾಳೆನೂ ಕೂಡ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಒನ್ ಆರ್ ಟೂ ರುಪೀಸ್ ಜಾಸ್ತಿ ಆಯಿತು ಅಂದರೆ ಇಪ್ಪತ್ತು ರೂಪಾಯಿ ಆಗೋಗ್ಬಿಡತ್ತೆ. ಸೊ ವೆಯ್ಟ್ ಮಾಡಬೇಕಾಗತ್ತೆ. ಒನ್ ಆರ್ ಟೂ ಒಂದು ಈ ವೀಕೆಲ್ಲ ವೆಯ್ಟ್ ಮಾಡಿ ನೆಕ್ಸ್ಟು ಸೋಮವಾರ ನೀವು ತರೋದು ಒಳ್ಳೆಯದು ಅನಿಸುತ್ತೆ. ಶನಿವಾರನೇ ನಿಮಗೊಂದು ಕ್ಲಾರಿಟಿ ಸಿಕ್ಬಿಡತ್ತೆ ಎಷ್ಟು ರೇಟ್ ಇದೆ ಅಂತ ಹೇಳ್ಬಿಟ್ಟು. ಎಷ್ಟೇ ಹೆಚ್ಚು ಕಡಿಮೆ ಆದ್ರೂ ನಿಮಗೆ ಒಂದು ಎರಡು ರೂಪಾಯಿ ಹೆಚ್ಚು ಕಡಿಮೆ ಆಗ್ತಾ ಇರತ್ತೆ. ಸೊ ಇದನ್ನು ನೀವು ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ತುಂಬ ಲೇಟ್ ಆಯಿತು, ಅಪ್ಲೋಡ್ ಮಾಡೋದು ಕೂಡ ಲೇಟ್ ಆಗುತ್ತೆ ಆ್ಯಂಡ್ ವಿಡಿಯೋ ಮಾಡಿದ್ದು ಕೂಡ ಲೇಟ್. ಇವಾಗ ನಾಲ್ಕು ನಾಲ್ಕೂವರೆ ಆಗೋಯಿತು ಟೈಮು. ಆ್ಯಂಡ್ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗುತ್ತೆ. ಇವತ್ತಿನ ದಿನ ನಿಮಗೆ ಯಾವುದೇ ರೀತಿಯ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ನಮ್ಮ ವೀಡಿಯೋಗಳನ್ನ ನೋಡ್ಕೊಂಡು ಕೊಂಡ್ಕೊಳ್ಳೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ನಾಳೆ ಕೂಡ ಸೇಮ್ ರೇಟೇ ಇರುತ್ತೆ, ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ನಾಳೆ ಶುಂಠಿ ಮತ್ತು ಬೆಳ್ಳುಳ್ಳಿ ವೀಡಿಯೋಗಳನ್ನ ಕೂಡ ಅಪ್ಲೋಡ್ ಮಾಡ್ತೀವಿ. ಅದ್ರ ಜೊತೆಗೆ ತೆಂಗಿನಕಾಯಿ ವೀಡಿಯೋಗಳು ಬೇಕು ಅಂದರೆ ಕಮೆಂಟ್ ಮೂಲಕ ನೀವು ತಿಳಿಸ್ಕೊಡಿ. ಅತಿ ಹೆಚ್ಚು ಕಮೆಂಟ್ ಬಂದಲ್ಲಿ ತೆಂಗಿನಕಾಯಿ ವೀಡಿಯೋಗಳನ್ನ ಕೂಡ ಮಾಡಾಕ್ತೀವಿ. ಸೊ ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದಾಗ ಚೆಕ್ ಮಾಡಬಹುದು. ಆ್ಯಂಡ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾಳೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.